ಪಲ್ಸರ್ದ ಒಂದು ಹತ್ತೊಂಬತ್ತು ಯಾವ ಇಪ್ಪತ್ತು ಯಾವ ಹುಡುಗ ಅಂತ
ಏ ಅರವತ್ತಾರು ರೂಪಾಯಿ ಮ್ಯಾಗ ಮಾತಾಡ್ಲಿ ಹಂಗ ಮಾತಾಡಂಗಿಲ್ಲ.
ಪಲ್ಸರ್ ಒನ್ ಫಿಫ್ಟಿ ಐವತ್ನಾಲ್ಕು ಸಾವಿರ ರೇಟ್ ಹಾಕಿದಾರೆ. ಮಾಲಕರ ಫಿಕ್ಸ್ ರೇಟ್ ಏನ್ರಿ ಇದು?
ಏನು ಸ್ವಲ್ಪ ಹೆಚ್ಚು ಕಡಿಮೆ ಆಗತ್ತೆ ರೀ.
ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹಾಂ ರೀ.
ಒನ್ ಫಿಫ್ಟಿ ಮಸ್ತ್ ಐತೆ ಗಾಡಿ. ಲಾಂಗ್ ಶೀಟ್ ಗಾಡಿ ಕೇಳಿದ್ರೆ ಎಷ್ಟೋ ಜನ.
ಎರಡ್ ಸಾವಿರ ಹತ್ತೊಂಬತ್ತು ಮಾಡಲ್, ಸಿಂಗಲ್ ಓನರ್ ಐತಿ ಸರ್.
ಅದಕ್ಕೋಸ್ಕರ ಹತ್ತೊಂಬತ್ತರ ಮಾಡಲು, ಸಿಂಗಲ್ ಓನರ್. ಮಾಡಲ್ ನೋಡ್ಕೋಬೋದಿಲ್ಲ, ಸಿಂಗಲ್ ಓನರ್ ಗಾಡಿ. ಇನ್ನೊಂದು ಪಲ್ಸರ್ ಐತಿ ಇಲ್ಲಿ, ಎರಡು ಸಾವಿರ ಹದಿನಾಲ್ಕರ ಮಾಡಲ್ಲ, ಮೂವತ್ತಾರು ಸಾವಿರ ರೇಟ್ ಹಚ್ಚಾರ. ಹಾಂ
ಗಾಡಿ ಮಾಡಬೇಡ.
ಹಾಂ ಲಾಂಗ್ ಸೀಟ್ ಗಾಡಿ ಇದು ಕೂಡ. ಗಾಡಿ ಕೂಡ ಸೂಪರ್ ಆಗೈತೆ, ಫುಲ್ ಶೈನಿಂಗ್ ಐತೆ ಗಾಡಿ. ಏನೋ ಸ್ಕ್ರಾಚ್ ಹಸು ಡೆಂಟಸ್ ಏನಿರಲ್ಲ, ಸೂಪರ್ ಆಗೈತೆ, ನೋಡ್ಕೋಬೋದು.
ಇಪ್ಪತ್ತು ಮಾಡಲ್ಲ.
ಎರಡು ಸಾವಿರ ಇಪ್ಪತ್ತರ ಮಾಡಲ್ಲ, two twenty Pulsar, single owner ಅನ್ರಿ? ಸಿಂಗಲ್ ಓನರ್ ನೋಡ್ಕೋಬೋದು. ಪಲ್ಸರ ಒನ್ ಫಿಫ್ಟಿ ಗಾಡಿ ಇದೆ, ಎರಡು ಸಾವಿರ ಹದಿನೆಂಟರ ಮಾಡಲ್ಲ, ಐವತ್ತೆರಡು ಸಾವಿರ ಹಾಕ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಇದು ಕೂಡ ಬ್ಲ್ಯಾಕ್ ಆ್ಯಂಡ್ ರೆಡ್ ಕಾಂಬಿನೇಷನ್ ಐತಿ. ಇದು ಕೂಡ ಗಾಡಿ ಸೂಪರ್ ಆಗೈತಿ, ನೋಡ್ಕೋಬೋದು. ಇನ್ನೊಂದು ಗಾಡಿ ಐತಿ ಅಲ್ಲಿ ಪಲ್ಸರ, ಎರಡು ಸಾವಿರ ಹನ್ನೆರಡು ಮಾಡಲ್ಲ, ಇಪ್ಪತ್ತಾರು ಸಾವಿರ ರೇಟ್ ಹಾಕ್ಯಾರ. ಫಸ್ಟ್ ಓನರ್ ಅಂದ್ರೆ ಫಸ್ಟ್ ಓನರ್. ಇದು ಬ್ಲ್ಯಾಕ್ ಆ್ಯಂಡ್ ರೆಡ್ ಕಾಂಬಿನೇಷನ್ ಗಾಡಿ. ಸ್ವಲ್ಪ ಸ್ವಲ್ಪ ಇದು ಕೂಡ ಚೆನ್ನಾಗೈತೆ. ಟೈರ್ ಗೇರ್ ಎಲ್ಲ ಓಕೆ ಕಂಡೀಷನ್ ಒಳಗೈತಿ.
ಪಲ್ಸರ್ ಬೇಕಾಗಿರೋ ಇದು ಬಾಗಲಕೋಟೆ ಸಂಡೇ ಮಾರ್ಕೆಟ್. ಇದು ಪೂರ ಗಾಡಿ ನೋಡ್ಬೋದು. ಇಲ್ಲೂ ಕೂಡ ಪಲ್ಸರ್ ಐತಿ. ಎರಡು ಸಾವಿರ ಇಪ್ಪತ್ತೊಂದರ ಮಾಡಲ್, ಅರವತ್ತೈದು ಸಾವಿರ ಹಾಕ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಗತ್ತೆ. ಗಾಡಿ ಕೂಡ ಸೂಪರ್ ಕಂಡೀಷನ್ ಆಗೈತಿ. ಇಲ್ಲೊಂದು ಪಲ್ಸರ್ ಗಾಡಿ ಐತಿ. ಎರಡು ಸಾವಿರ ಹದಿನೆಂಟರ ಮಾಡಲು, ನಲ್ವತ್ತೈದು ಸಾವಿರ ಹಾಕ್ಯಾರ. ನೋಡ್ಕೊಬೋದು, ನಮ್ಮ ಬಾಗಲಕೋಟೆ ಸಂಡೇ ಮಾರ್ಕೆಟ್ ಅಲ್ಲಿ ಸಿಗುತ್ತೆ ಇದು. ಸ್ವಲ್ಪ ರೇಟ್ ಏನೋ ಮಾರ್ಜಿನ್ ಆಗುತ್ತೆ, ಅಷ್ಟೊಂದು ಫಿಕ್ಸ್ ರೇಟ್ ಏನಿಲ್ಲ. ಇದು ಸೂಪರ್ ಸ್ಪ್ಲೆಂಡರ್ ಹೀರೋ ಸೂಪರ್ ಗಾಡಿ ಐತಿ. ಎರಡು ಸಾವಿರ ಹದಿನೆಂಟರ ಮಾಡಲ್ ಇದು. ಐವತ್ನಾಲ್ಕು ಸಾವಿರ ಹೇಳ್ತಾರೆ. ಸ್ವಲ್ಪ ಹೆಚ್ಚು ಕಡಿಮೆ, ಅಷ್ಟೊಂದು ಜಾಸ್ತಿ ಏನಿಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು. ಒಂದು ಮೂರ್ನಾಲ್ಕು ಸಾವಿರ ರೂಪಾಯಿ ಹೆಚ್ಚು ಕಡಿಮೆ ಆಗ್ಬೋದು. ಬ್ಯಾಟ್ರಿ ಗಾಡಿ ಹಂಡ್ರೆಡ್ ಸಿ ಸಿ ಬೈಕ್ ಅದ. ಎರಡು ಸಾವಿರ ಹದಿನೆಂಟರ ಮಾಡಲ್, ಫೋರ್ಟಿ ಟು ನಲ್ವತ್ತೆರಡು ಸಾವಿರ ರೇಟ್ ಹಚ್ಚಾರ. ಸ್ವಲ್ಪ ಸಣ್ಣ ಪುಟ್ಟ ಸ್ಕ್ರಾಚ್ ಐತಿ ಗಾಡಿ, ಬ್ಲೂ ಕಲರ್. ಸ್ವಲ್ಪ ನೋಡ್ಕೋಬೋದು, ಓಕೆ ಐತೆ condition. T V S blue colour ಇದೆ. ಎರಡು ಸಾವಿರ ಹದಿನೇಳರ ಮಾಡಲ್, ನಲ್ವತ್ತು ಸಾವಿರ. ಸಿಂಗಲ್ ಓನರ್ ಸರ್ ಇದು? ಸಿಂಗಲ್ ಓನರ್ ಗಾಡಿ. T V S Star City. Final sir ಅಂದಾಜು ಮೂವತ್ತ್ನಾಲ್ಕು. ಫೈನಲ್ ಮೂವತ್ತ್ನಾಲ್ಕು ಸಾವಿರ ಹೇಳ್ತಾರೆ. Okay. Pulsar one fifty double disc ಐತೆ. ಡಿಸ್ಕ್ ಬ್ರೇಕ್ ನೋಡ್ಕೋಬೋದು, ಡಬಲ್ ಡಿಸ್ಕ್ ಬ್ರೇಕ್. ಎರಡು ಸಾವಿರ ಹದಿನೆಂಟರ ಮಾಡಲ್ಲ, ಐವತ್ತೆರಡು ಸಾವಿರ. ಓಕೆ, ಹಾಂ, ಫೈನಲ್ ನಲ್ವತ್ತೆಂಟರ, ಫೈನಲ್ ನಲ್ವತ್ತೆಂಟು ಸಾವಿರ. ಓಕೆ.
ಅವ ದೊಡ್ಡ ಮರದ ಕೊಡ್ತೀನಿ ಅವಂಗ.
ಹಾಂ, ಹೊಂಡಾ ಶೈನ್ ಎರಡು ಸಾವಿರ ಇಪ್ಪತ್ತೊಂದರ ಮಾಡಲ್ಲ, ಅರವತ್ತೆಂಟು ಸಾವಿರ ರೇಟ್ ಹಚ್ಚಾರ. ಸ್ವಲ್ಪ ಅರವತ್ತೆಂಟು ಅಂದ್ರೆ ಒಂದು ಐವತ್ತು ಅರವತ್ತೇಳು ಸಾವಿರ, ಅರವತ್ತೇಳು ಸಾವಿರ. ಸೂಪರ್ ಗುಡ್ ಕಂಡೀಷನ್ ಐತಿ, ಫುಲ್ ಶೈನಿಂಗ್ ಗಾಡಿ. ಟೈರ್ ಕೂಡ ಎಲ್ಲ ಫುಲ್ ಪ್ರೀಮಿಯಮ್ ಆಗೈತೆ.
ಈ ಗಾಡಿ ಟಿ ವಿ ಎಸ್ ರೆಡಾರ್ ಎರಡು ಸಾವಿರ ಇಪ್ಪತ್ತ್ಮೂರು, ಎಂಬತ್ತ ಎರಡು ಸಾವಿರ ಹೇಳ್ತಾರೆ. ಎಪ್ಪತ್ತೈದು ಫೈನಲ್ ಸರ್, ಸೆವೆಂಟಿ ಫೈವ್, ಎಪ್ಪತ್ತೈದು ಸಾವಿರ ಫೈನಲ್ ಆಗಿ ಹೇಳ್ತಾರೆ. ಓಕೆ, ಸೂಪರ್. ಎರಡು ಸಾವಿರ ಇಪ್ಪತ್ತೆರಡರ ಮಾಡಲು, ಎಪ್ಪತ್ತೈದು ಸಾವಿರ ರೇಟ್ ಹಚ್ಚಾರ. ಹೋಂಡಾ ಗಾಡಿ,
S P S P Honda S P.
Honda S P ಏನ್ರಿ ಅದು? ಹಾಂ, Honda S P red colour, ಇದು ಕೂಡ ಸೂಪರ್ ಆಗೈತಿ. ಓಕೆ, ಫೈನಲ್ ರೇಟ್ ಸರ್ ಇದು?
Final seventy.
Final round figure seventy, ಎಪ್ಪತ್ತೈದು ಸಾವಿರ ಹೇಳ್ಯಾರ, ಎಪ್ಪತ್ತು ಸಾವಿರಕ್ಕೆ ಫೈನಲ್ ಆಗಿ ರೌಂಡ್ ಫಿಗರ್ ಆಗುತ್ತೆ. ಎರಡು ಸಾವಿರದ ಇಪ್ಪತ್ತೆರಡು ಮಾಡಲ್ಲ, ಎಪ್ಪತ್ತೈದು ಸಾವಿರ ರೇಟ್ ಹಾಕಾರ. ಇದು ಕೂಡ ಗಾಡಿ ತುಂಬ ಚೆನ್ನಾಗೈತಿ. ಫೈನಲ್ ಸರ್ ಇದು ಸೆವೆಂಟಿ, ಎಪ್ಪತ್ತು ಸಾವಿರ. ಇದು ಕೂಡ ಎಪ್ಪತ್ತು ಸಾವಿರ ಹೇಳ್ತಾರೆ. ಎರಡು ಸಾವಿರ ಹತ್ತೊಂಬತ್ತರ ಮಾಡಲ್ಲ, ಎಪ್ಪತ್ತೈದು ಸಾವಿರ ಹೇಳ್ತಾರೆ. ಯೂನಿಕಾರ್ನ್, ಹೋಂಡಾ ಯೂನಿಕಾರ್ನ್ ಗಾಡಿ, ರೆಡ್ ಕಲರ್, ಸೂಪರ್ ಆಗೈತೆ ಇದು ಕೂಡ. ಓಕೆ ಸರ್, ಲಾಸ್ಟ್ ಪ್ರೈಸ್ ಇದು? ಇದು ಸೆವೆಂಟಿ ಒನ್, ಇದು ಕೂಡ ಎಪ್ಪತ್ತು ಸಾವಿರ. ಇದು ಎರಡು ಸಾವಿರ ಹದಿನೆಂಟು ಮಾಡೋದು. ಹೋಂಡಾ ಶೈನ್ ರೆಡ್ ಕಲರ್ ಐತಿ. ಜಾಸ್ತಿ ರೆಡ್ ಕಲರ್ ಬೇಕಂತ ಕೇಳಿದ್ರೆ ಇಲ್ಲಿ ರೆಡ್ ಕಲರ್ ಸೂಪರ್ ಆಗಿ ನೋಡ್ಕೋಬೋದು. ಎರಡು ಸಾವಿರ ಹದಿನೆಂಟು ಮಾಡಲು, ಅರವತ್ತೈದು ಸಾವಿರ ಹಾಕ್ಯಾರ ರೇಟ್. ಅವರ bike ಏಜೆಂಟ್ ನಂಬರ್ ಡಿಸ್ಕ್ರಿಪ್ಷನ್ link ಒಳಗೆ ಹಾಕಿರ್ತೀನಿ, ಅವ್ರ ಜೊತೆ ಮಾತಾಡಿಕೊಂಡು ಗಾಡಿ ಬಗ್ಗೆ ಮಾಹಿತಿ ತಿಳ್ಕೊಬೋದು. ಎರಡು ಸಾವಿರ ಹದಿನೇಳರ ಮಾಡಲು, ಇದು ಅರವತ್ತೆರಡು ಸಾವಿರ ಹಾಕ್ಯಾರ. ಶೈನ್ ಗಾಡಿ ಬ್ಲ್ಯಾಕ್ ಐತಿ. ಎರಡು ಸಾವಿರ ಹತ್ತೊಂಬತ್ತರ ಮಾಡಲು, ಹದಿನೆಂಟು ಸಾವಿರ ಹಾಕ್ಯಾರ. ಇದು ಕೂಡ ಹೋಂಡಾ ಶೈನ್. ಶೈನ್ ಗಾಡಿ ಕೇಳೋರಿಗೆ ಜಾಸ್ತಿ ಅದ ನೋಡಿ ಗಾಡಿ ಸರಿ. Okay, Suzuki Suzuki S P R ಮಸ್ತ್ ಗಾಡಿ ಇದೆ. ಎರಡು ಸಾವಿರ ಹದಿನಾರು ಮಾಡಲ್ಲ, ಐವತ್ತೈದು ಸಾವಿರ ಹೇಳ್ತಾರೆ. ರೌಂಡ್ ಫಿಗರ್ ಒಂದು ಐವತ್ತು ಸಾವಿರವರೆಗೂ ಆಗ್ಬೋದು. ಎರಡು ಸಾವಿರ ಹದಿನಾಲ್ಕರ ಮಾಡಲ್ಲ, ಮೂವತ್ತೆಂಟು ಸಾವಿರ. ಹೋಂಡಾ ಶೈನ್ ಮೂವತ್ತೆಂಟು ಸಾವಿರ ಅಂದ್ರೆ ಒಂದು ಮೂವತ್ತೆಂಟು, ಮೂವತ್ತೈದು, ಮೂವತ್ತಾರವರೆಗೆ ಆಗ್ಬೋದು ಇದು. ಓಕೆ, ಎರಡು ಸಾವಿರ ಹದಿನೈದು ಮೂವತ್ತೆಂಟು ಪ್ಯಾಷನ್ ಪೋ ಹೀರೋ.
ಇಲ್ಲೊಂದು ಯೂನಿಕಾರ್ನ್ ಗಾಡಿ ಐತಿ ಹೋಂಡಾ, ಎರಡು ಸಾವಿರ ಹದಿಮೂರು ಮಾಡಲ್ಲ, ನಲ್ವತ್ತೆಂಟು ಸಾವಿರ. ನಲ್ವತ್ತೆಂಟು ಸಾವಿರ ಹೇಳ್ತಾರೆ. ಗಾಡಿ ಕೂಡ ಅಷ್ಟೊಂದು ಪರವಾಗಿಲ್ಲ, ಸ್ವಲ್ಪ ಓಕೆ ಐತಿ. ಸ್ವಲ್ಪ ಸಣ್ಣ ಪುಟ್ಟ ಖರ್ಚಿದ್ದಾಗ ಐತಿ ಗಾಡಿ, ನೋಡ್ಕೋಬೋದು. ಎರಡು ಸಾವಿರ ಇಪ್ಪತ್ತ್ಮೂರು ಇದು ಹೀರೋ ಎಕ್ಸ್ಟ್ರೀಮ್, ಎರಡು ಸಾವಿರ ಇಪ್ಪತ್ತ ಎರಡು ಸಾವಿರ ಹದಿಮೂರು ಮಾಡಲ್ಲ, ಇಪ್ ಒಂದು ಇಪ್ಪತ್ತೈದು ಸಾವಿರ. ದೊಡ್ಡ ಒಂದು ಟ್ವೆಂಟಿ ತೌಸಂಡ್ ಆಗ್ಬೋದು ಇದು, ಇಪ್ಪತ್ತು ಸಾವಿರ. ಎರಡು ಸಾವಿರ ಹದಿನೇಳರ ಮಾಡಲು ಪ್ಯಾಷನ್ ಪ್ರೋ ವೈಟ್ ಗಾಡಿ ಐತಿ. ಎರಡು ಸಾವಿರ ಹದಿನಾರು ಮಾಡಲ್ ನಲ್ವತ್ತೈದು ಸಾವಿರ ಹೇಳ್ತಾರೆ. Honda Shine Dream, Honda Dream ಇವಾಗ ಇದೆ ಗಾಡಿ. ಸ್ವಲ್ಪ ಓಕೆ, ಪರವಾಗಿಲ್ಲ, ಚೆನ್ನಾಗೈತೆ. ಟೈರ್ ಕಂಡೀಷನ್ ಆಗಿದಾವು. ಹೋಂಡಾ ಯೂನಿಕಾರ್ನ್ ಇದೆ, ಎರಡು ಸಾವಿರ ಹದಿಮೂರು ಮಾಡಲ್ಲ, ನಲ್ವತ್ತಾರು ಸಾವಿರ ಹೇಳ್ತಾರೆ. ಓನರ್ ಇಲ್ಲನ್ರಿ ಇವ್ರು ಗಾಡಿಯವರೆಲ್ಲ? ಲಾಸ್ಟ್ ಎಷ್ಟು ಅಂದಾಜು? ನಲ್ವತ್ತಾರು ಹಾಕ್ಯಾರ, ಒಂದು ರೌಂಡ್ ಫಿಗರ್ ನಲ್ವತ್ತು ನಲ್ವತ್ತು ಸಾವಿರ ಆಗ್ಬೋದು ಹೆಚ್ಚು ಕಡಿಮೆ. ಎರಡು ಸಾವಿರ ಇಪ್ಪತ್ತೊಂದರ ಮಾಡಲು ಒನ್ ಟ್ವೆಂಟಿ ಫೈವ್ ಪಲ್ಸರ್ ಐತೆ ಗಾಡಿ. ಇಪ್ಪತ್ತೊಂದರ ಮಾಡಲು ಅರವತ್ತು ಐದು ಸಾವಿರ ಹೇಳ್ತಾರೆ ಸರ್. ಲಾಸ್ಟ್ ಫೈನಲ್ ರೀ ಇದು ಅರವತ್ತೈದು ರೀ, ಸಿಕ್ಸ್ಟಿ ಒಂದು ಫೈನಲ್ ಅರವತ್ತು ಆಗ್ಬೋದು. ಅರವತ್ತರ ಐವತ್ತೈದು ಐವತ್ತೈದು ಅಂತ ಹೇಳ್ತಾರಮ್ಮ ಓನರ. ಎರಡು ಸಾವಿರ ಇಪ್ಪತ್ತೆರಡರ ಮಾಡಲ್ಲ, ಏಯ್ಟಿ ಎಂಬತ್ತು ಸಾವಿರ ಹಾಕ್ಯಾರ ರೇಟ್ ಇದಕ್ಕೆ. ಅದು ಒನ್ ಟ್ವೆಂಟಿ ಫೈವ್ ಓಕೆ. ಇದು ಹತ್ತೊಂಬತ್ತು ಮಾಡಲ್ಲ ಅಂದ್ರಲ್ಲ ರೀ? ಎರಡು ಸಾವಿರ ಹತ್ತೊಂಬತ್ತರ ಮಾಡಲ್ಲ.
ರಿನ್ಯೂವಲ್ ಇದು ಆಗ್ತಾವ್ರಿ, ರೇಟ್ ಹೆಚ್ಚು ಕಮ್ಮಿ ಆಗ್ತಾವ.
ಹ್ಞೂ ಪ್ರೈಸ್ ಅಷ್ಟೊಂದು ಫಿಕ್ಸ್ ಅಂತ ಏನೂ ಇರಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹೆಚ್ಚು ಕಮ್ಮಿ ಆಗ್ತಾವ.
ಹ್ಞೂ ಎರಡು ಸಾವಿರ ಹತ್ತರ ಮಾಡಲ್ಲ, ಇಪ್ಪತ್ತೈದು ಸಾವಿರ ರೇಟ್ ಹಚ್ಚಾರ. Last round figure twenty thousand, ಇಪ್ಪತ್ತು ಸಾವಿರ. ಹೌದು.
ಇದು ಎರಡು ಸಾವಿರ ಹದಿನೆಂಟರ ಮಾಡಲ್ಲ, ಮೂವತ್ತು ಸಾವಿರ ಹಾಕ್ಯಾರ.
ಇಪ್ಪತ್ತೈದು ಮಟ ಫೈನಲ್.
ಇಪ್ಪತ್ತೈದು ತನಕ ಫೈನಲ್. ಬೆಸ್ಟ್ ಐತಿ ಲುಕ್ ಗಾಡಿ, ರೆಡ್ ಕಲರ್, ಟೈರ್ ಕೂಡ ಸೂಪರ್ ಆಗೈತೆ.
ಎಕ್ಸೆಲ್ಗೆ
ಇಲ್ಲೊಂದು ಬ್ಲೂ ಕಲರ್ ಎರಡು ಸಾವಿರ ಹದಿನೆಂಟರ ಮಾಡಲ್ ಐತಿ, ಮೂವತ್ತ್ಮೂರು ಸಾವಿರ ಹಾಕ್ಯಾರ.
ಇಪ್ಪತ್ತಾರು ಮಟ ಆಗತ್ತೆ ರೀ.
ಇಪ್ಪತ್ತಾರು ಸಾವಿರ ಇಪ್ಪತ್ತಾರು ಸಾವಿರ ಸೂಪರ್ ಐತಿ ಗಾಡಿ.
ಫಸ್ಟ್ ಓನರ್
ಫಸ್ಟ್ ಓನರ್ ಗಾಡಿ, ಬ್ಲೂ ಕಲರ್, ಲೇಡೀಸ್ ಯೂಸ್ ಮಾಡೋರು ತುಂಬ ಚೆನ್ನಾಗಿದೆ, ಬೆಸ್ಟ್.
ಎಕ್ಸಲ್ ಇದು ಎನ್ಫೀಲ್ಡ್ ಐತೆ ನೋಡಿ.
ಹೌದು, ಎಕ್ಸೆಲ್ ರೈತರ ಗಾಡಿ.
ಸೈಕಲ್ ರೇಟ್ನ್ಯಾಗ ಗಾಡಿ ರೇಟ್ ಐತಿ.
ಹ್ಞೂ ಎರಡು ಸಾವಿರ ಹನ್ನೊಂದರ ಮಾಡಲ್ಲ, ಹದಿನೈದು ಸಾವಿರ.
ಹದಿನೈದು ಸಾವಿರ ಹದಿನೈದು ಸಾವಿರ ಗಾಡಿ ಔಟ್ಲುಕ್ ಅದು ಚಲೋ ಐತಿ ಗಾಡಿ.
ಗಾಡಿ ಮಸ್ತ್ ಐತಿ.
ಹನ್ನೆರಡು ಸಾವಿರ ಮಟ ಆಗುತ್ತೆ.
ಹಾಂ, ಫೈನಲಾಗಿ ಹನ್ನೆರಡು ಸಾವಿರ ರೌಂಡ್ ಫಿಗರ್ ರೌಂಡ್ ಫಿಗರ್ ಹನ್ನೆರಡು ಸಾವಿರ ಹದಿನೈದು ಸಾವಿರ ಹಚ್ಚಾರ. ಸ್ವಲ್ಪ ಒಂದು ಎರಡು ಮೂರು ಸಾವಿರ ಹೆಚ್ಚು ಕಡಿಮೆ ಆಗುತ್ತೆ. ಓಕೆ, ಗಾಡಿ ನೋಡ್ಕೋಬೋದು, ರೈತರಿಗೆ ತುಂಬ ಬೆಸ್ಟ್ ಗಾಡಿ ಇದೆ. ಹೌದು, ಎರಡು ಸಾವಿರ ಹನ್ನೆರಡು ಮಾಡಲ್ಲ, ಎರಡು ಸಾವಿರ ಹನ್ನೆರಡು ಮಾಡಲ್ಲ, ಮೂವತ್ತೆರಡು ಸಾವಿರ ಹಾಕ್ಯಾರ.
ಹನ್ನೆರಡು ಮಾಡಲ್ ಹನ್ನೆರಡು
ಕಲರ್ ಗಾಡಿ ಐತಿ ಸೂಪರಾಗಿ. ಫೈನಲ್ ಸರ್ ಇದು
ಮೂವತ್ತು ಇಪ್ಪತ್ತೆಂಟು ಮಟ ಆಗ್ತೈತಿ.
ಇಪ್ಪತ್ತೆಂಟು ಮೂವತ್ತು ಮೂವತ್ತು ಇಪ್ಪತ್ತೆಂಟು ತನಕ ಆಗುತ್ತೆ. ಇಲ್ಲೊಂದು ಸ್ಕೂಟಿ ಐತಿ, ಎರಡು ಸಾವಿರ ಹದಿನಾಲ್ಕರ ಮಾಡಲ್ಲ, ಇಪ್ಪತ್ತ್ಮೂರು ಸಾವಿರ ಹಾಕ್ಯಾರ. ಲಾಸ್ಟ್ ಒಂದು ಹದಿನೈದು ಸಾವಿರ ಹದಿನೈದು ಸಾವಿರ ಸರ್. ಓಕೆ, ಹದಿನೈದು ಸಾವಿರದಲ್ಲಿ ಯಾರಿಗೆ ಗಾಡಿ ಉಂಟು ನೋಡಿರಿ, ಸೂಪರ್ ಗಾಡಿ ಐತೆ. ಹದಿನೈದು ಸಾವಿರ. ಸ್ವಲ್ಪ ಸೀಟ ಸ್ವಲ್ಪ ಸ್ಕ್ರ್ಯಾಚಸ್ ಐತಿ, ಸಣ್ಣ ಪುಟ್ಟ ಸ್ವಲ್ಪ ಖರ್ಚಾಯ್ತು. ಓಕೆ, ಗಾಡಿ ಎರಡು ಸಾವಿರ ಹದಿನೇಳರ ಮಾಡಲ್ಲ, ನಲ್ವತ್ತೆರಡು ಸಾವಿರ ಹೇಳ್ತಾರೆ. ವೈಟ್ ಗಾಡಿ, ವೈಟು ಕೇಸರಿ ಕಲರ್ ಕಾಂಬಿನೇಷನ್. ಅಂದಾಜು sir right last final rate ಒಂದು ತರ್ಟಿ ತೌಸಂಡ್, ಮೂವತ್ತು ಸಾವಿರ ಫೈನಲ್. ಓಕೆ, ಇಲ್ಲೊಂದು ಗಾಡಿ ಐತಿ, ಎರಡು ಸಾವಿರ ಹದಿನೈದು ಮಾಡಲ್ಲ, ಇಪ್ಪತ್ತೆಂಟು ಸಾವಿರ. ಒಂದು ಇಪ್ಪತ್ತೈದು ಇಪ್ಪತ್ತಾರುವರೆಗೆ ಆಗ್ಬೋದು ಇದು. ಹಾಂ, ಇಪ್ಪತ್ತೈದು ಸಾವಿರ ಫೈನಲ್ಲ. ಎರಡು ಸಾವಿರ ಹದಿನೇಳರ ಮಾಡಲ್ಲ, ಇಪ್ಪತ್ತೆಂಟು ಸಾವಿರ ರೇಟ್ ಹಚ್ಚಾರ. ವೈಟ್ ಕಲರ್ ಗಾಡಿ ಐತಿ, ಇಪ್ಪತ್ತೆಂಟು ಲಾಸ್ಟ್ ಒಂದು ಇಪ್ಪತ್ತೈದು ತನಕ ಆಗ್ಬೋದು ಇದು. ಗಾಡಿ ಕೂಡ ಲುಕ್ ಐತೆ, ಸ್ವಲ್ಪ ನೋಡ್ಬೋದು. ಓಕೆ, ಸೂಪರ್ ಗಾಡಿ ಐತೆ ಇದು. ಎರಡು ಸಾವಿರ ಎರಡು ಸಾವಿರ ಹದಿನೈದರ ಮಾಡಲ್ಲ, ಮೂವತ್ತೆರಡು ಸಾವಿರ. ರೆಡ್ ಕಲರ್ ಐತೆ ಇದು ಗಾಡಿ. ಸ್ವಲ್ಪ ಸಣ್ಣ ಪುಟ್ಟ ಡೆಂಟಲ್ಸ್ ಸ್ಕ್ರ್ಯಾಚ್ ಐತೆ. ಇದು ಹೀರೋ ಹೋಂಡಾ ಎರಡು ಸಾವಿರ ಹನ್ನೆರಡರ ಮಾಡಲ್ಲ, ತರ್ಟಿ ಮೂವತ್ತು ಸಾವಿರ ಹಾಕ್ಯಾರ. ಹೀರೋ ಹೋಂಡಾ ಪ್ಲೆಸರ್ ಮೂವತ್ತು ಸಾವಿರ. ಇದು ಫಿಕ್ಸ್ ಸರ್, ಫೈನಲ್ ರೇಟ? ಹೆಚ್ಚು ಕಡಿಮೆ ಮೂವತ್ತು ಅಂದ್ರೆ ಟ್ವೆಂಟಿ ಫೈವ್.